ಅಲ್ಲಿ ಅತಿಥಿಗಳು ಬಂದು ಈ ತರ ಲೆಕ್ಚರ್ ಹೇಳುವಂತ ಸಂದರ್ಭದಲ್ಲಿ ಯಾವಾಗಾದ್ರೂ ಮುಗಿಯುತ್ತಪ್ಪ, ಯಾವಾಗಾದ್ರೂ ನಾವು ಫ್ರೆಂಡ್ಸ್ ಜೊತೆ ಹರಟೆ ಹೊಡೆಯೋಣ, ಯಾವಾಗಾದ್ರೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನೋಡೋಣ. ನಾನು ಈ ಘಟ್ಟ ದಾಟಿ ಬಂದಿದ್ದೀನಿ, ಆದ್ರೆ ನಾನೀಗ ನಿಮ್ಗೆ ಏನ್ ಹೇಳ್ತಾ ಇದ್ದೀನಲ್ಲ, ಈ ಹೇಳೋದನ್ನ ನೀವು ಕೇಳೋದನ್ನ ಇನ್ನೊಮ್ಮೆ ಕೇಳಲಿಕ್ಕೆ ಆಗೋದಿಲ್ಲ. ಯಾಕಿಷ್ಟು ಒತ್ತಾಯ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಕುಳಿತಂತದ್ರಲ್ಲಿ ಕಡಿಮೆ ಅಂದ್ರೆ ಒಂದು ಹತ್ತು ಜನ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಬೇಕನ್ನೋದು ನನ್ನ ಆಸೆ. ಮಹಿಳೆ ಇಲ್ಲದೆ ಮನೆಯನ್ನು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಮಹಿಳೆ ಇಲ್ಲದೆ ರಾಜಕಾರಣವನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಮಹಿಳೆಯರ ರಿಸರ್ವೇಶನ್ ತೆಗೆದುಕೊಂಡು ಬಂದು ಪಂಚಾಯಿತಿಯಿಂದ ಇವತ್ತು ಜಿಲ್ಲಾ ಪಂಚಾಯಿತಿ, ಕಾರ್ಪೊರೇಷನ್ವರೆಗೂ ಐವತ್ತು ಪರ್ಸೆಂಟ್ ರಿಸರ್ವೇಶನ್ನ ಕೊಟ್ಟು ನಾವು ಮಹಿಳೆಯರಿಗೆ ರಾಜಕೀಯವಾಗಿ ಶಕ್ತಿಯನ್ನ ಕೊಟ್ವಿ. ಅದರ ಉದಾಹರಣೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಅದ್ರ ನಾವು ಎಂ ಎಲ್ ಎಗೆ, ಎಂ ಪಿಗೆ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ರು ಎರಡ್ ಸಾವಿರದ ಹದಿನಾಲ್ಕು ಯು ಪಿ ಎ ಸರ್ಕಾರ ಇದ್ದಾಗ. ಆದ್ರೆ ನಮ್ಮ ಮಿತ್ರ ಪಕ್ಷಗಳ ಸಹಕಾರ ಸಿಗದಿದ್ದಕ್ಕೆ ಆವಾಗ ಅದು ಬಿದ್ದು ಹೋಯ್ತು. ರಾಜ್ಯಸಭಾದಲ್ಲಿ ಕ್ಲಿಯರ್ ಆಗಿ ಲೋಕಸಭಾದಲ್ಲಿ ಬಿದ್ದು ಹೋಯ್ತು. ಬಟ್ ಈಗ ಪ್ರಸ್ತುತ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವ್ರನ್ನ ನಾನು ಅಭಿನಂದಿಸ್ತೀನಿ. ಅವರು ಮಹಿಳಾ ರಿಸರ್ವೇಶನ್ ನ ಎರಡು ಸದನದಲ್ಲಿ ಪಾಸ್ ಮಾಡಿದ್ದಾರೆ. ಇದು ಮಹಿಳೆಯರಿಗೆ ಒಂದು ಹೆಮ್ಮೆಯ ಸಂಗತಿ. ಬಿಜಾಪುರದಲ್ಲಿ ಎಷ್ಟು ಎಂ ಎಲ್ ಎ ಸೀಟ್ ಇದೆ?